4 ದಿನದ ಹಸುಗೂಸು ಜೀವ ಚೆಲ್ಲಿದೆ ಅಂತ ಹೆತ್ತವರೇ ಭಾರವಾದ ಹೃದಯದಿಂದ ಸ್ಮಶಾನಕ್ಕೆ ಕೊಂಡೊಯ್ಯಲು ನಿರ್ಧಾರ ಮಾಡಿದ್ರು. ಆದರೆ ಯಮರಾಜನ ಮನಸ್ಸು ಕರಗುತ್ತೋ ಅಥವಾ ಮಗುವಿನ ಹಣೆ ಬರಹ ಗಟ್ಟಿಯಾಗಿತ್ತೋ ಏನೋ, ಅರ್ಧ ದಾರಿಯಲ್ಲೇ ಮಗು ಜೋರಾಗಿ ಅತ್ತು ಶಾಕ್ ಕೊಟ್ಟಿದೆ. ಇದು ಹಸುಗೂಸು ಪುನರ್ಜನ್ಮ ಪಡೆದ ಕಥೆಯಾಗಿದೆ. ಈ ವಿಶೇಷ ಹಾಗೂ ಅಪರೂಪದ ಘಟನೆ ನಡೆದಿತ್ತು ChikkaMangaluru ಲ್ಲಿ. ಮೂಡಿಗೆರೆಯ ಲೋಕವಳ್ಳಿ ಗ್ರಾಮದ ಕಾಫಿ ತೋಟದ ಕೂಲಿ ಕಾರ್ಮಿಕ ದಂಪತಿಯ ಹಸುಗೂಸು ಉಸಿರಾಟವನ್ನು ನಿಲ್ಲಿಸಿತ್ತು. ಅಳೋದು ಬಿಡಿ, ಕಣ್ಣು ಕೂಡ ಬಿಡೋಕೆ ತಯಾರಿರಲಿಲ್ಲ. ಹಾಗಾಗಿ ಮೂಡಿಗೆರೆ ಆಸ್ಪತ್ರೆ ವೈದ್ಯರು ChikkaMangaluru ಖಾಸಗಿ ಆಸ್ಪತ್ರೆಗೆ ದಾಖಲಿಸಲು ಸೂಚನೆ ನೀಡಿದ್ರು. ಆದರೆ 3 ದಿನ ಚಿಕಿತ್ಸೆ ನೀಡಿದ್ರೂ ಕೂಡ ಮಗು ಚಿಕಿತ್ಸೆಗೆ ಸ್ಪಂದಿಸಲಿಲ್ಲ. ಇನ್ನು ಆಕ್ಸಿಜನ್ ತೆಗೆದರೆ ಸಾವನ್ನಪ್ಪುತ್ತೆ ಅಂತ ವಾಪಸ್ ಕೂಡ ಕಳಿಸಿದ್ರು. ತೀವ್ರ ದುಃಖದಲ್ಲೇ ಪೋಷಕರಾದಂಥ ಸುಪ್ರಿಯಾ ಹಾಗೂ ಹರೀಶ್ ಮಗು ಸತ್ತಿದೆ ಅಂತ ವೆಂಟಿಲೇಟರ್ ತೆಗೆದು ಮನೆಗೆ ಹೋಗಿ ಸ್ಮಶಾನಕ್ಕೆ ಹೋಗಲು ಮುಂದಾಗಿದ್ರು. ಆದ್ರೆ ಆಂಬ್ಯುಲೆನ್ಸ್ ನಲ್ಲಿ ಪವಾಡವೇ ನಡೆದಿದೆ. ಇನ್ನು ಅಪ್ಪನ ಜೊತೆ ಆಂಬ್ಯುಲೆನ್ಸ್ ನಲ್ಲಿ ಹೋಗ್ತಿದ್ದ ಮಗುವಿಗೆ ಅಮ್ಮನ ಕಣ್ಣೀರು ಕಾಣಿಸ್ತೋ ಅಥವಾ ಅಪ್ಪನ ದುಗುಡ ಕೇಳಿಸ್ತೋ ಏನೋ ಗೊತ್ತಿಲ್ಲ. ಆದ್ರೆ ಆಂಬ್ಯುಲೆನ್ಸ್ ನಲ್ಲಿ ಒಮ್ಮೆಲೆ ಜೋರಾಗಿ ಅತ್ತು ಉಸಿರಾಡಿದ. ಇನ್ನು ಮಗು ಸಾವನ್ನಪ್ಪಿದ ತೀವ್ರ ದುಃಖದಲ್ಲಿ ಇದ್ದಂತ ಪೋಷಕರು ಕಂದ ಅಳುವ ಶಬ್ದ ಕೇಳಿ ದಿಗ್ಭ್ರಮೆಗೊಳಗಾಗಿದ್ರು. ಇನ್ನು ಸಂತೋಷದಿಂದ ಆಂಬ್ಯುಲೆನ್ಸ್ ಅನ್ನ ತಿರುಗಿಸಿ ಸೀದಾ ಮೂಡಿಗೆರೆ ಆ ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿದ್ದಾರೆ. ಅಲ್ಲಿ ಕೂಡ ಪ್ರಾಥಮಿಕ ಚಿಕಿತ್ಸೆ ನೀಡಿ ತಕ್ಷಣ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಇನ್ನು ಮೂಡಿಗೆರೆಯಿಂದ 3 ಆಂಬ್ಯುಲೆನ್ಸ್ಗಳು ಎಸ್ಕಾರ್ಟ್ ಕೊಟ್ಟು 4ನೇ ಆಂಬ್ಯುಲೆನ್ಸ್ ನಲ್ಲಿ ಮಗುವನ್ನ ಹಾಸನದ ಹಿಮ್ಸ್ಗೆ ರವಾನಿಸಿದ್ದಾರೆ. ಹಾಸನದಲ್ಲಿ ಮಗುವಿಗೆ ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನು ಸದ್ಯ ಮಗು ತಾತ್ಕಾಲಿಕವಾಗಿ ಉಸಿರಾಡ್ತಿದ್ದು ಸಾವಿನ ದವಡೆಯಿಂದ ಪಾರಾಗಿದೆ. ಅಪ್ಪ ಅಮ್ಮನೇ ಸತ್ತಿದೆ ಎಂದು ಭಾವಿಸಿದ್ದ ಮಗುವಿಗೆ ಪುನರ್ಜನ್ಮ ಸಿಕ್ಕಿದ್ದು ಚೇತರಿಸಿಕೊಳ್ಳುತ್ತಿದೆ. ಒಟ್ಟಾರೆ ಮಗು ಉಳಿಯಲೆಂದು ಬಡ ಅಪ್ಪ ಅಮ್ಮ 3 ದಿನಕ್ಕೆ 20,000 ಖರ್ಚು ಮಾಡಿದ್ರು. ಆದರೆ ಖಾಸಗಿ ಆಸ್ಪತ್ರೆಯವರು ವೆಂಟಿಲೇಟರ್ ತೆಗೆದ್ರೆ ಮಗು ಸಾಯುತ್ತೆ ಅಂತ ಹೇಳಿದ್ರಿಂದ ಅಪ್ಪ ಅಮ್ಮನೇ ಮಗು ಸತ್ತಿದೆ ಅಂತ ಕಣ್ಣೀರಿಟ್ಟಿದ್ರು. ಹೀಗಿರುವಾಗ ಯಮರಾಜನೇ ಕಂದನಿಗೆ ಆಯುಷ್ಯ ಕರುಣಿಸಿದ್ದಾನೆ. ಇನ್ನು ಅರ್ಧ ದಾರಿಯಲ್ಲಿ ಉಸಿರಾಡಿ ಕಣ್ಣೀರಾಕಿ ಬದುಕಿ ಮೃತ್ಯುಂಜಯನಾಗಿದೆ. ಆ ಮಗುವಿನ ಭವಿಷ್ಯ ಚೆನ್ನಾಗಿರಲಿ ಅನ್ನೋದೇ ಎಲ್ಲರ ಹಾರೈಕೆ ಇಲ್ಲಾಗಿದೆ.